ಭಾರತದ ಇತಿಹಾಸದಲ್ಲಿ ಅತ್ಯಂತ ಪ್ರಭಾವಶಾಲಿ ಸಾಮ್ರಾಜ್ಯಗಳಲ್ಲಿ ಒಂದಾಗಿ ಹೆಸರು ಮಾಡಿದವರು ಚೋಳರು. ಇವರ ಆಳ್ವಿಕೆ ದಕ್ಷಿಣ ಭಾರತದಿಂದ ಏಷ್ಯಾದ ಅನೇಕ ಭಾಗಗಳವರೆಗೆ ವಿಸ್ತರಿಸಿತ್ತು. ಚೋಳರ ಪ್ರಾರಂಭಿಕ ಪೌರಾಣಿಕತೆ ತಮಿಳು ಸಾಹಿತ್ಯಗಳಲ್ಲಿ ಕಾಣಿಸಿಕೊಂಡರೂ ಇತಿಹಾಸದಲ್ಲಿ ಪ್ರಬಲವಾಗಿ ಹೊರಹೊಮ್ಮಿದ್ದು ಒಂಬತ್ತನೇ ಶತಮಾನದಲ್ಲಿ ವಿಜಯಾಲಯ ಚೋಳನಿಂದ. ತಂಜಾವೂರನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡ ವಿಜಯಾಲಯ ಚೋಳ ಸಾಮ್ರಾಜ್ಯದ ಬುನಾದಿ ಹಾಕಿದನು. ರಾಜರಾಜ ಚೋಳ ಕ್ರಿಸ್ತಶಕ ಒಂಬತ್ನೂರು ಎಂಬತ್ತೈದರಿಂದ ಸಾವಿರ ಹದಿನಾಲ್ಕು ಅತಿಶಯ ಶಕ್ತಿಶಾಲಿ ರಾಜನಾಗಿದ್ದನು. ಅವನ ಆಳ್ವಿಕೆಯಲ್ಲಿ ಚೋಳರು ನಿಜವಾದ ವಿಶ್ವ ಸಾಮ್ರಾಜ್ಯ ರೂಪ ಪಡೆದರು. ರಾಜರಾಜನು ದಕ್ಷಿಣ ಭಾರತವನ್ನೆಲ್ಲ ತನ್ನ ಆಳ್ವಿಕೆಗೆ ತಂದು ಅದ್ಭುತ ಕಟ್ಟಡ ಶಿಲ್ಪಕ್ಕೆ ಚಾಲನೆ ನೀಡಿದನು. ಬೃಹದೀಶ್ವರ ದೇವಾಲಯ ತಂಜಾವೂರಿನ ಹೃದಯದಲ್ಲಿರುವ ಅದ್ಭುತ ಕಲೆಮನೆ. ರಾಜರಾಜನ ನಂತರ ಅವನ ಪುತ್ರ ರಾಜೇಂದ್ರ ಚೋಳ ಸಾವಿರದ ಹದಿನಾಲ್ಕರಿಂದ ಸಾವಿರ ನಲವತ್ತ ನಾಲ್ಕರವರೆಗೆ ಆಳಿದನು. ಸಾಮ್ರಾಜ್ಯವನ್ನು ಉತ್ತರ ಭಾರತದ ಗಂಗೆಯವರೆಗೂ ವಿಸ್ತರಿಸಿ ಅಲ್ಲಿ ಗಂಗೈಕೊಂಡ ಚೋಳಪುರಂ ಎಂಬ ಹೊಸ ರಾಜಧಾನಿಯನ್ನು ಕಟ್ಟಿಸಿದನು. ಕೇವಲ ಭೂಭಾಗವಲ್ಲ, ಸಮುದ್ರಗಳ ಮೂಲಕವೂ ತನ್ನ ಶಕ್ತಿಯನ್ನು ತೋರಿಸಿ ಶ್ರೀಲಂಕಾ, ಮಲಯ, ಸುಮಾತ್ರಾ, ಜಾವಾ ಮುಂತಾದ ದಕ್ಷಿಣ ಏಷ್ಯಾದ ದ್ವೀಪಗಳವರೆಗೂ ತನ್ನ ಸೇನೆಯನ್ನು ಕಳುಹಿಸಿದನು. ಚೋಳರ ಆಳ್ವಿಕೆ ಕೇವಲ ಯುದ್ಧ ಮತ್ತು ವಿಜಯಗಳಲ್ಲ, ಅದು ಕಲೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಧಾರ್ಮಿಕತೆಯ ಚಿನ್ನದ ಯುಗವಾಗಿದೆ.
ಕಂಚಿನ ನಟರಾಜ ಮೂರ್ತಿಗಳು.
ಅದ್ಭುತ ದೇವಾಲಯ, ಶಿಲ್ಪಕಲೆ, ಸಂಗೀತ ಮತ್ತು ನೃತ್ಯದ ಪ್ರೋತ್ಸಾಹ ಇವೆಲ್ಲವೂ ಇಂದು ವಿಶ್ವದ ಕಲಾ ಪರಂಪರೆಯಲ್ಲೂ ಅಗ್ರಸ್ಥಾನ ಪಡೆದಿವೆ. ಆದರೆ ಕಾಲಹರಣದೊಂದಿಗೆ ಪಾಂಡ್ಯರು ಬಲವಾಗಿ ಹೊರಹೊಮ್ಮಿ ಹದಿಮೂರನೇ ಶತಮಾನದಲ್ಲಿ ಚೋಳರ ಸಾಮ್ರಾಜ್ಯ ಕುಸಿದು ಹೋಯಿತು. ಆದರೂ ಅವರ ನಿರ್ಮಾಣಗಳು, ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿ ಇನ್ನೂ ಜೀವಂತವಾಗಿ ನಿಂತಿವೆ. ಚೋಳರು ಕೇವಲ ರಾಜರು ಅಲ್ಲ, ಅವರು ಕಲೆಗಾರರು, ದರ್ಶನಶೀಲರು, ಸಮುದ್ರವನ್ನು ಜಯಿಸಿದ ಸಾಹಸಿಗಳು, ನಮ್ಮ ಭಾರತೀಯ ಸಂಸ್ಕೃತಿಯ ಚಿನ್ನದ ಅಧ್ಯಾಯ.